ಹಲೋ, ಹಾಯ್, ಎಂಚೊಲ್ಲರ್ ಮಾತ? ಯಾನ್ ಇನಿ ಒಂಜಿ ನಿಕ್ಲೆಗ್ ಒಂಜಿ ಮರ್ದದೊಂಜಿ ಕೆತ್ತೆದೊಂಜಿ ಕಷಾಯ ಪನ್ಪೆ. ಮಸ್ತ್ ಬೆರಿ ಬೇನೆ ಗೆಡ್ಡೆ ಆಪುನಿಗೆ. ಓ ಕಸ ನಿಕ್ಲೆ ಕೆತ್ತೆ ಗೊತ್ತಿಪ್ಪವು. ಕೆಲವರಿಗೆ ಬೆರಿ ಬೇನೆ ಗೊತ್ತಿಪ್ಪು ಆಪುನ್ ಪಂಡ ದೆಂಕ್ಲ ಇನಿಯೇ ಗೊತ್ತಾಯಿನಿ. ಪಂಡ ಉಂದು ಇಂಚ ಪೂರ ಮಸ್ತ್ ದೇಕಂದು ಆಪುಂಡು. ಒಯ್ತ ಪಂಡ ಹರ್ತಿದ ಹರ್ತಿದ ನಮ್ಮ ಹರ್ತಿದ ಚಟ್ನಿ ಕಡೆಪ ಹರ್ತಿ ನೀರು ಮುಂಗೆ ನೀರು ಪಾಡ್ನ ಐನ್ ಪೂರ ವಿಡಿಯೋ ಮಂದೆ. ಆನೈತೆ ಕೆತ್ತೆದ ಎಂಕು ಗೊತ್ತಿಜ್ಜಾನ. ಫಸ್ಟ್ ಟೈಮ್ ಎಂಕೆನ್ನಿ ಬೆರಿ ಬೇನೆಗೆ ಪಂತಿನ ಮರ್ದಿಗೆ. ನಮಕ್ ಬೆರಿ ಬೇನೆ ಪೂರ ಆಪುಂಡ ಕೆಲವರಿಗೆ ಪರಿಹಾರ ಆಪುಜಿನ ಪನ್ಪುನಕ್ಲೆಗ್ ಪೇರ್ಡ್ ಪಾಡ್ಲ ಪರೊಲಿಗೆ. ಅಂಚನೆ ಕೆತ್ತಿದೆಪ್ಪು. ಯಾವ ಯಾವ ಜಾತ ಕಷಾಯ ತುಲೆಂದು ನೇನಂದೇನು ಫುಲ್ಲು ನೇನು ದೆತ್ತಾಲ್ ಚೋಲಿ ನೇನು ಫುಲ್ಲು ಗುದ್ದುದು ದಾದ ಜೀರಿಗೆ ಆಡ್ರಂಡ.
ಹಾಂ, ಜೀರಿಗೆ.
ಹಾಂ, ಜೀರಿಗೆ ಪಾರ್ದು ಬೊಕ್ಕಲ ಕೆಲವರಿಗೆ ಕನೇರ್ನು ಪನ್ನಕ್ಲೆಗ್ ಪೇರ್ ಪಾಂಡಾಕಂದ.
ಇಂಚನೆ ಬರ್ಪುಂಡ ಬೇರೆ ಬೇರೆ ಗಾಡಿಗೆ ಪರೋಡಿಗೆ.
ಹಾಂ, ಬೆರಿ ಬೇನೆ ಗಾಡಿಗೆ ಪರೋಡಿಗೆ. ಬೊಕ್ಕ ಇಂಚನೆ ಪರ್ಪುನಕ್ಲೆ ಪೇರ್ ಪಾರ್ದು ಪರ್ಂಡಲ ಬಾರಿ ಎಡ್ಡೆ ಆಪುನಿಗೆಂದು. ಇಂಚಲ ಪರೋಲಿಗೆ ಬೆರಿ ಬೇನೆ ಎತ್ತದೆ ಪರೋಡುಂದಾಲ ಇಜ್ಜಾತ. ಇಂಚಲ ಪರೋಲಿಗೆ ಅರ್ತಿದ.
ಇಂಚನೆ ಬರ್ಪುನ.
ತುಲೆ.
ಕೆತ್ತೆ ಪಾರ್ದು.
ಹಾಂ, ಅರ್ತಿದ ಮರ ತಂದು ಹರ್ತಿ ಗೊತ್ತಿಪ್ಪು ಮಾತೆರೆಗ್ಲ ಅರ್ತಿ ಪಂಡ ಇಂಚಿನ ಅಂಡದು. ಅರ್ತಿದ ಮರತ ಕೆತ್ತೆ ಬೆರಿ ಬೇನೆಗ್ ಪಂತಿನ ಮರ್ದಿಗೆ ಎಂದು. ಇನ್ನೊಂಜಿ ತೂಕ ನೇನೊಂಜಿ ಗುದ್ದುದಿತ್ತೊಂಜಿ ಕಷಾಯ ದೀಕ ಆಯ್ತು. ದಾಯ್ಗ್ ದಾಯ್ಗ್ ತಿಂತ ತಿಂತಲ್ಲಿ. ಆ ಪೊಪ್ಪುಲ್ಲದು ಜೋಕ್ಲೆ ಫ್ರಂಚ್ ಉಂಡಾ? ಹೋಯ್ತಾ? ಕಷಾಯ ತುಲೆ ಕೊದ್ದಿಯ ದೀಯ ಜೀರಿಗೆ ಎಲ್ಲ ಎಲ್ಲ ಪಾಡ್ದು. ಏತ್ ಬಂಗಾರ ತುಲೆ ಮುಂಗೆ ಬೋರ್ಡ್ ತಿನ್ಪುನಿ. ಕಷಾಯ ಕೊದ್ದಿಯೊಂದುಂಡು ತುಲೆ. ಕಷಾಯ ಕೊದ್ದಿ ಕೊದ್ದಿದ್ದು ಕಲ್ಲರ್ ಬೈದು, ಕೆಂಪು ಕಲ್ಲರ್ ಬೈದು. ಕಷಾಯ ರೆಡಿ ಆಂಡ್. ಇಂದು ತುಲ ಕನೆಪ್ಪುಂಡ ಎಂಚಿನ ಅಂದು.
ಪರ್ಫೆಕ್ಟ್.
ದಾದಾ ಕನೇರ ಕನೆಪ್ಪುನ ಕನೇರ್ ಕನೇರ್ಗೆ ಅಂದು ಬೆರಿ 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 ಬೇನೆಗ್ ಬೆರಿ ಬೇನೆಗ್ ಇಂಚನೆ ಪರೋಡಿಗೆ. ಬೊಕ ರದದೆ ಖಾಲಿ ಪರ್ಪುಂಡ ಪೇರ್ ಪಾಡ್ದು ಪರೋಡಿಗೆ ಪಂಡ ಒಂಚೂರು.
ಸೋಕಾಪುಂಡಿಗೆ ಚಾತಲ್ ಪೇರ್ ಪಾಂಡ ಚಾತಲ ಕನೆ ಗೊತ್ತಾಪುಜಿಗೆ. ಆಂಡ ಬೆರಿ ಬೇನೆಗ್ ಪೇರ್ ಪಾಡ್ರೆ ಬಲ್ಲಿಗೆ ಕಾಲು ಇಂಚನೆ ಪರೋಡಿಗೆ ಒಂಚೂರು ಕನೆ ಇರುಂಡುಗೆ.
ಏ ನಾಲೈದು ಅಗ್ರ ಪೂರ.
ಇಂದೆಟ ಕನೆರ್ ಹಾ.
ಗುಲು ಗುಲು.
ಮಸ್ತ್.
ಚೌಲೆಲ್ಲ ಗುಲು ಗುಲು ಬರ್ಪುಂಡು.
ಪರೋಡು. ಆತಾ? ಚೌಲಿ ಅನ್ನ.
ಕನೇರ್ ಗೊತ್ತಾಪುಂಡು.
ಅಂಚ ಏರೆ ಗಂಡಲ ಬೆರಿ ಬೇನೆ ಐತೆ ಇತ್ತನಾಕ್ಲೆಗ್ ನೇನಂಜ ಅರ್ತಿದೆತ ಕೆತ್ತೆದ ಕಷಾಯ ಮಂತ ಪರ್ಲೆ, ಮಸ್ತ್ ಎಡ್ಡೆ ಆಪುಂಡು. ಜೀರ್ದರಿ ಪಾರ್ದು ಪರ್ಲೆ.